ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಭಾರತೀಯ ಇತಿಹಾಸದಲ್ಲಿ ಸ್ತ್ರೀಯರ ಆಳ್ವಿಕೆಗೆ ಸಾಕಷ್ಟು ಉದಾಹರಣೆಗಳಿದ್ದು, ರಾಜ್ಯಾಡಳಿತ ಕೇವಲ ಪುರುಷರ ಸ್ವತ್ತು ಅಥವಾ ಸ್ವಾಯತ್ತತೆ ಅಲ್ಲ ಎನ್ನುವಂತೆ ಸ್ಥಾನಕ್ಕೆ ಗೌರವ ಮತ್ತು ನ್ಯಾಯ ಒದಗಿಸುವಲ್ಲಿ ಎಲ್ಲಾ ಮಹಿಳಾ ಆಡಳಿತಗಾರ್ತಿಯರು ಯಶಸ್ವಿಯಾಗಿದ್ದು, ಅಂತಹ ಮಹನೀಯರ ಸಾಲಿನಲ್ಲಿ ಪ್ರಥಮಳಾಗಿ ನಿಲ್ಲುವುದು ನಮ್ಮ ಹೆಮ್ಮೆಯ ಕನ್ನಡತಿ ಚಾಲುಕ್ಯರ ಕುಲರತ್ನ ವಿಜಯ ಭಟ್ಟಾರಕ. ಕನ್ನಡತಿ ವಿಜಯ ಭಟ್ಟಾರಿಕಾ ಕ್ರಿಸ್ತ ಶಕ ಆರುನೂರ ಐವತ್ತು ರಿಂದ ಆರುನೂರ ಐವತ್ತೈದು ದಕ್ಷಿಣ ಭಾರತದ ಡೆಕ್ಕನ್ ಪ್ರದೇಶದ ಚಾಲುಕ್ಯ ರಾಜಮನೆತನಕ್ಕೆ ಸೇರಿದ್ದು. ನೆರೂರ್ ಮತ್ತು ಕೊಚ್ರೆ ಅನುದಾನ ಶಾಸನಗಳಿಂದ ಆಕೆಯನ್ನು ಕ್ರಮವಾಗಿ ವಿಜಯ ಭಟ್ಟಾರಿಕಾ ಮತ್ತು ವಿಜಯ ಮಹಾದೇವಿ ಎಂದು ಕರೆಯಲಾಗುತ್ತದೆ. ವಿಜಯ ಭಟ್ಟರಿಕಾ ಚಂದ್ರಾದಿತ್ಯನ ಪತ್ನಿಯಾಗಿದ್ದು, ಚಾಲುಕ್ಯ ರಾಜಧಾನಿ ವಾತಾಪಿಯ ಮೇಲೆ ಪಲ್ಲವರ ಆಕ್ರಮಣದ ನಂತರದ ವರ್ಷಗಳಲ್ಲಿ ದುರ್ಬಲಗೊಂಡ ಚಾಲುಕ್ಯ ಸಿಂಹಾಸನವನ್ನು ಸ್ವಲ್ಪ ಸಮಯದವರೆಗೆ ಹಿಡಿದಿದ್ದಂತೆ ತೋರುತ್ತದೆ. ಚಂದ್ರಾದಿತ್ಯನ ಮರಣದ ನಂತರ ವಿಜಯ ಭಟ್ಟಾರಿಕಾ ತಮ್ಮ ಅಪ್ರಾಪ್ತ ಮಗನಿಗೆ ರಾಜಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದ್ದಾರೆಂದು ತೋರುತ್ತದೆ. ತರುವಾಯ ಸಿಂಹಾಸನವು ಚಾಲುಕ್ಯ ಸೈನ್ಯದ ಸರ್ವೋಚ್ಚ ಕಮಾಂಡರ್ ಆಗಿ ರಾಜವಂಶದ ಅಧಿಕಾರವನ್ನು ಪುನಃಸ್ಥಾಪಿಸಿದ ನಂತರ, ಬಹುಶಃ ತನ್ನ ಜೀವಿತಾವಧಿಯಲ್ಲಿ ವಾಸ್ತವಿಕ ಆಡಳಿತಗಾರನಾಗಿದ್ದ ಅವಳ ಸೋದರ ಮಾವ ಒಂದನೇ ವಿಕ್ರಮಾದಿತ್ಯನಿಗೆ ಹಸ್ತಾಂತರಿಸಲ್ಪಟ್ಟಿತು. ವಿಜಯ ಭಟ್ಟಾರಿಕಾರವರ ಬಗ್ಗೆ ಮಾಹಿತಿಯ ಮೂಲಗಳು. ವಿಜಯ ಭಟ್ಟರಿಕಾ ತನ್ನ ನೆರೂರ್ ಮತ್ತು ಕೊಚ್ರೆ ಅಥವಾ ಕೊಚ್ರಿ ಶಾಸನಗಳಿಂದ ಹೆಸರುವಾಸಿಯಾಗಿದ್ದಾರೆ. ಇದು ಬ್ರಾಹ್ಮಣರಿಗೆ ತನ್ನ ಭೂ ಅನುದಾನಗಳನ್ನು ದಾಖಲಿಸುತ್ತದೆ. ನೆರೂರ್ ಶಾಸನವು ಅವಳನ್ನು ವಿಜಯ ಭಾರಿಕಾ ಎಂದು ಕರೆದರೆ, ಕೊಚ್ರೆ ಶಾಸನವು ಅವಳನ್ನು ವಿಜಯ ಮಹಾದೇವಿ ಎಂದು ಕರೆಯುತ್ತದೆ. ವಿಜಯ ಭಟ್ಟಾರಿಕಾ ರಾಜಕೀಯ ಸ್ಥಾನಮಾನ. ವಿಜಯ ಭಟ್ಟಾರಿಕಾ ತನ್ನ ಪತಿ ಚಂದ್ರಾದಿತ್ಯನು ಪ್ರಬಲ ಚಾಲುಕ್ಯ ರಾಜ ಎರಡನೇ ಪುಲಕೇಶಿಯ ಪುತ್ರರಲ್ಲಿ ಒಬ್ಬನಾಗಿದ್ದನು. ಅವನು ಕ್ರಿಸ್ತ ಶಕ ಆರುನೂರ ನಲವತ್ತೆರಡು ರ ಸುಮಾರಿಗೆ ಚಾಲುಕ್ಯ ರಾಜಧಾನಿ ವಾತಾಪಿಯ ಮೇಲೆ ಪಲ್ಲವರ ಆಕ್ರಮಣದ ಸಮಯದಲ್ಲಿ ಸೋತು ಕೊಲ್ಲಲ್ಪಟ್ಟನು. ಕ್ರಿಸ್ತ ಶಕ ಆರುನೂರ ಐವತ್ತೈದು ರ ಸುಮಾರಿಗೆ ಚಂದ್ರಾದಿತ್ಯನ ಕಿರಿಯ ಸಹೋದರ ಒಂದನೇ ವಿಕ್ರಮಾದಿತ್ಯನು ಚಾಲುಕ್ಯರ ಅಧಿಕಾರವನ್ನು ಪುನಃಸ್ಥಾಪಿಸಿದನು ಮತ್ತು ಮಧ್ಯದ ಅವಧಿಯಲ್ಲಿ ಚಾಲುಕ್ಯರ ಇತಿಹಾಸವು ಅನಿಶ್ಚಿತವಾಗಿತ್ತು. ಪುಲಕೇಶಿಯ ಮರಣದ ನಂತರ ಅವನ ಮಗ ಆದಿತ್ಯವರ್ಮನ್ ಸಿಂಹಾಸನವನ್ನು ಹೊಂದಿದ್ದನು, ನಂತರ ಆದಿತ್ಯವರ್ಮನ ಮಗ ಅಭಿನವಾದಿತ್ಯ ಮತ್ತು ನಂತರ ಚಂದ್ರಾದಿತ್ಯ. ಚಂದ್ರಾದಿತ್ಯನ ಮರಣದ ನಂತರ ವಿಜಯ ಭಟ್ಟಾರಿಕಾ ತನ್ನ ಅಪ್ರಾಪ್ತ ಮಗನಿಗೆ ರಾಜಪ್ರತಿನಿಧಿಯಾಗಿ ಆಳ್ವಿಕೆ ನಡೆಸಿದ ಸಿದ್ಧಾಂತವು ಈ ಕೆಳಗಿನ ಸಂಗತಿಗಳನ್ನು ಆಧರಿಸಿದೆ. ಅವಳ ನೆರೂರ್ ಮತ್ತು ಕೊಚ್ರೆ ಶಾಸನಗಳು ಅವಳ ಗಂಡನಿಗೆ ಸಾಮ್ರಾಜ್ಯಶಾಹಿ ಬಿರುದುಗಳನ್ನು ನೀಡುತ್ತವೆ ಮತ್ತು ಅವಳಿಗೆ ಮುಖ್ಯ ರಾಣಿಯ ಬಿರುದುಗಳನ್ನು ನೀಡುತ್ತವೆ, ಮಹಿಷಿ, ಭಟ್ಟಾರಿಕಾ ಮತ್ತು ಮಹಾದೇವಿ. ಶಾಸನಗಳು ಅವಳ ಸ್ವಂತ ಆಳ್ವಿಕೆಯ ವರ್ಷಗಳಲ್ಲಿವೆ, ಇದು ಈ ಅನುದಾನಗಳನ್ನು ನೀಡಿದಾಗ ಚಂದ್ರಾದಿತ್ಯ ಸತ್ತಿದ್ದಾನೆ ಎಂದು ಸೂಚಿಸುತ್ತದೆ.
ಶಾಸನಗಳು ವಿಕ್ರಮಾದಿತ್ಯನನ್ನು ಪ್ರತಿಕೂಲ ರಾಜರನ್ನು ಸೋಲಿಸುವ ಮೂಲಕ ಚಾಲುಕ್ಯರ ಅಧಿಕಾರವನ್ನು ಪುನಃಸ್ಥಾಪಿಸಿದ ವ್ಯಕ್ತಿ ಎಂದು ವಿವರಿಸುತ್ತವೆ, ಆದರೆ ಅವನಿಗೆ ಯಾವುದೇ ರಾಜ ಬಿರುದನ್ನು ನೀಡುವುದಿಲ್ಲ. ಚಾಲುಕ್ಯ ಸೈನ್ಯದ ಸರ್ವೋಚ್ಚ ಕಮಾಂಡರ್ ಆಗಿ ರಾಜವಂಶದ ಅಧಿಕಾರವನ್ನು ಪುನಃಸ್ಥಾಪಿಸಿದ ನಂತರ ವಿಕ್ರಮಾದಿತ್ಯನು ಪ್ರಾಮುಖ್ಯತೆಗೆ ಏರಿದನು ಮತ್ತು ವಿಜಯ ಭಟ್ಟಾರಿಕನ ಆಳ್ವಿಕೆಯ ಸಮಯದಲ್ಲಿ ವಾಸ್ತವಿಕ ಆಡಳಿತಗಾರನಾದನು. ನಂತರ, ಅವರು ಔಪಚಾರಿಕವಾಗಿ ಚಾಲುಕ್ಯ ಸಿಂಹಾಸನವನ್ನು ಏರಿದರು, ಬಹುಶಃ ವಿಜಯ ಭಟ್ಟಾರಿಕಾ ಮತ್ತು ಚಂದ್ರಾದಿತ್ಯ ಅವರ ಮಗ ನಿಧನರಾದ ನಂತರ, ಸ್ವಾಭಾವಿಕವಾಗಿ ಅಥವಾ ಬೇರೆ ರೀತಿಯಲ್ಲಿ. ನೆರೂರ್ ಶಾಸನವು ಅವಳು ಕನಿಷ್ಠ ಐದು ವರ್ಷಗಳ ಕಾಲ ರಾಜಪ್ರತಿನಿಧಿಯಾಗಿ ಆಳಿದಳು ಎಂದು ಸೂಚಿಸುತ್ತದೆ. ವಿಜಯಾಂಕ ಮತ್ತು ವಿಜ್ಜಾ ಅವರೊಂದಿಗೆ ಗುರುತಿಸುವಿಕೆ. ಒಂಬತ್ತು ರಿಂದ ಹತ್ತನೇ ಶತಮಾನದ ಪ್ರಸಿದ್ಧ ಸಂಸ್ಕೃತ ಕವಿ ಮತ್ತು ನಾಟಕಕಾರ ರಾಜಶೇಖರ, ಐತಿಹಾಸಿಕ ಕರ್ನಾಟ ಪ್ರದೇಶಕ್ಕೆ, ಇಂದಿನ ಕರ್ನಾಟಕ, ಸೇರಿದ ವಿಜಯಾಂಕ ಎಂಬ ಕವಯಿತ್ರಿಯನ್ನು ಉಲ್ಲೇಖಿಸಿದ್ದಾರೆ. ಈ ಪ್ರದೇಶವು ಚಾಲುಕ್ಯ ಪ್ರದೇಶದ ಒಂದು ಭಾಗವಾಗಿತ್ತು ಮತ್ತು ಹೆಸರುಗಳ ಹೋಲಿಕೆಗಳ ಆಧಾರದ ಮೇಲೆ, ಮೈಸೂರು ವಿಶ್ವವಿದ್ಯಾಲಯದ ಎಂ. ಬಿ. ಪದ್ಮಾ ಅವರಂತಹ ಕೆಲವು ಆಧುನಿಕ ವಿದ್ವಾಂಸರು ಈ ಕವಯಿತ್ರಿಯನ್ನು ಚಾಲುಕ್ಯ ರಾಜ ವಿಜಯ ಭಟ್ಟಾರಿಕರೊಂದಿಗೆ ಗುರುತಿಸಿದ್ದಾರೆ. ಜಲ್ಹಾನನ ಸೂಕ್ತಿಮುಕ್ತಾವಳಿಯಲ್ಲಿ ರಾಜಶೇಖರನಿಗೆ ಸಂಬಂಧಿಸಿದ ಒಂದು ಪದ್ಯವು ವಿಜಯಾಂಕನನ್ನು ಬುದ್ಧಿವಂತಿಕೆ ಮತ್ತು ಕಲಿಕೆಯ ದೇವತೆಯಾದ ಸರಸ್ವತಿಗೆ ಹೋಲಿಸುತ್ತದೆ. ವಿಜಯಾಂಕನನ್ನು ಕೆಲವು ವಿದ್ವಾಂಸರು ಸಂಸ್ಕೃತ ಶ್ಲೋಕಗಳ ಪ್ರಮುಖ ಸಂಕಲನಗಳಿಂದ ಪರಿಚಿತವಾದ ಸಂಸ್ಕೃತ ಕವಯಿತ್ರಿ ವಿಜ್ಜಾ ಅವರೊಂದಿಗೆ ಗುರುತಿಸಿದ್ದಾರೆ. ಈ ಸಂಕಲನಗಳ ಒಂದು ಪದ್ಯವು ವಿಜ್ಜಾಳನ್ನು ಕಲಿಕೆಯ ದೇವತೆ ಸರಸ್ವತಿಗೆ ಹೋಲಿಸುತ್ತದೆ ಮತ್ತು ಅವಳು ದೇವತೆಗಿಂತ ಭಿನ್ನವಾಗಿ ಕಪ್ಪು ಮೈಬಣ್ಣವನ್ನು ಹೊಂದಿದ್ದಳು ಎಂದು ಹೇಳುತ್ತದೆ. ಈ ಶ್ಲೋಕವು ಪ್ರಸಿದ್ಧ ಕವಿ ದಾಸಿನ್, ದಕ್ಷಿಣ ಭಾರತದವನು, ಬಗ್ಗೆಯೂ ಉಲ್ಲೇಖಿಸುತ್ತದೆ. ಸರಸ್ವತಿಯನ್ನು ಸಂಪೂರ್ಣ ಬಿಳಿ ಎಂದು ಬಣ್ಣಿಸಿದ್ದಕ್ಕಾಗಿ ಅವರನ್ನು ತಪ್ಪು ಎಂದು ಕರೆದರು. ಚಾಲುಕ್ಯರು.
ಆಳ್ವಿಕೆ ನಡೆಸಿದ ದಕ್ಷಿಣ ಭಾರತದೊಂದಿಗೆ ವಿಜ್ಜಳ ಸಂಪರ್ಕವನ್ನು ಬೆಂಬಲಿಸುವ ಪುರಾವೆಯಾಗಿ ಈ ಪದ್ಯವನ್ನು ಪರಿಗಣಿಸಬಹುದು, ಆದರೆ ಅವಳು ಚಾಲುಕ್ಯ ರಾಜ ವಿಜಯ ಭಟ್ಟಾರಿಕಳಂತೆಯೇ ಇದ್ದಳು ಎಂಬುದಕ್ಕೆ ಯಾವುದೇ ದೃಢವಾದ ಪುರಾವೆಗಳಿಲ್ಲ. ವಾಸ್ತವವಾಗಿ, ಅಂತಹ ಗುರುತಿಸುವಿಕೆಯು ಕಾಲಾನುಕ್ರಮದ ಅಸಮರ್ಥತೆಗೆ ಕಾರಣವಾಗುತ್ತದೆ. ಎಂಟನೇ ಶತಮಾನದ ಕವಿ ದಾಂಡಿನ್ ಅವರ ಕೃತಿಗಳನ್ನು ಉಲ್ಲೇಖಿಸುವ ಕವಯಿತ್ರಿ ಶತಮಾನದ ಅಂತ್ಯದವರೆಗೂ ಬದುಕಿರದಿದ್ದರೆ, ಏಳನೇ ಶತಮಾನದ ರಾಜ ವಿಜಯ ಭಟ್ಟಾರಿಕಾ ಆಗಲು ಸಾಧ್ಯವಿಲ್ಲ, ಮತ್ತು ಹೆಚ್ಚು ಕಿರಿಯ ಲೇಖಕರ ಪದ್ಯವನ್ನು ಗಮನಿಸಲು ಸಾಧ್ಯವಾಗಲಿಲ್ಲ. ವಿಜಯ ಅಕ್ಷರಶಃ ವಿಜಯ ಮತ್ತು ವಿಜಯಾಂಕ ಅಕ್ಷರಶಃ ವಿಜಯದ ಗುರುತನ್ನು ಹೊಂದಿರುವುದು ಹೆಸರುಗಳು ವಿಜ್ಜಾ ಅಕ್ಷರಶಃ ಜ್ಞಾನ ಅಥವಾ ವಿಜ್ಞಾನ ಎಂಬ ಹೆಸರಿನಿಂದ ವಿಭಿನ್ನ ಅರ್ಥವನ್ನು ಹೊಂದಿವೆ. ಇವಿಷ್ಟು ಕನ್ನಡದ ಮೊದಲ ಇತಿಹಾಸ ಉಲ್ಲೇಖಿತ ರಾಜ ಪ್ರತಿನಿಧಿ ವಿಜಯ ಭಟ್ಟಾರಿಕಾ ಕುರಿತ ಕಿರು ಮಾಹಿತಿ.